ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಕಳೆದ ವರ್ಷ ದೀಕ್ಷಾ ಭೂಮಿಗೆ ತೆರಳಲು ಆನ್ಲೈನ್ ಅರ್ಜಿ ಸಲ್ಲಿಸಿದವರಿಗೆ ಈ ವರ್ಷ ಮೊದಲ ಆದ್ಯತೆಯ ಮೇರೆಗೆ ಈ ವರ್ಷ ಮೊದಲ ಆದ್ಯತೆ ನೀಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಜಿಲ್ಲಾ ಸಂಘಟನಾ ಸಂಚಾಲಕ ಲಕ್ಕೂರು ವೆಂಕಟೇಶ್ ಒತ್ತಾಯ. ಎರಡು ಸಾವಿರ ಇಪ್ಪತ್ತ್ ಮೂರರಲ್ಲಿ ದೀಕ್ಷಾ ಭೂಮಿಗೆ ತೆರಳಲು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಿಂದ ನೂರ ಇಪ್ಪತ್ತು ಜನ ಅರ್ಜಿ ಸಲ್ಲಿಸಿದವರಿಗೆ ಈ ವರ್ಷ ಮೊದಲ ಆದ್ಯತೆ ಮೇರೆಗೆ ಬಸ್ ಸೌಲಭ್ಯ ಕಲ್ಪಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಲಕ್ಕೂರು ವೆಂಕಟೇಶ್ ನೇತೃತ್ವದ ತಂಡವು ಕೋಲಾರ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಎಂ ಶ್ರೀನಿವಾಸನ್ ರವರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಕಳೆದ ವರ್ಷ ಮಾಲೂರು ತಾಲೂಕಿನಿಂದ ನೂರ ಇಪ್ಪತ್ತು ಮಂದಿ ಆನ್ಲೈನ್ ಮೂಲಕ ದೀಕ್ಷಾ ಭೂಮಿಗೆ ತೆರಳಲು ಸರ್ಕಾರದ ಆದೇಶದಂತೆ ಅರ್ಜಿ ಸಲ್ಲಿಸಿದ್ದರು. ಅಂದು ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಕಾದು ಕುಳಿತರೂ ಬಸ್ಸಿನ ವ್ಯವಸ್ಥೆ ಇಲ್ಲದ ಕಾರಣ ಎಲ್ಲರೂ ವಾಪಸ್ಸು ಹೋಗಬೇಕಾಯಿತು. ಒಬ್ಬ ವ್ಯಕ್ತಿಗೆ ಒಂದು ಸರಿ ಮಾತ್ರ ದೀಕ್ಷಾ ಭೂಮಿಗೆ ಹೋಗಲು ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಈ ಕಾರಣ ಈ ಬಾರಿ ಕಳೆದ ಕಳೆದ ವರ್ಷ ವಂಚಿತರಾದವರಿಗೆ ಮೊದಲ ಆದ್ಯತೆ ಕೊಡಬೇಕು, ನಂತರ ಹೊಸದಾಗಿ ಅರ್ಜಿ ಸಲ್ಲಿಸಿದವರಿಗೆ ಆದ್ಯತೆ ನೀಡಬೇಕೆಂದು ಲಕ್ಕೂರು ವೆಂಕಟೇಶ್ ಅವರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರಾದ ಶ್ರೀನಿವಾಸ್, ಚಂದ್ರಕಲಾ, ಮುನಯ್ಯ, ಜ್ಯೋತಿ, ಮುರಳಿ ಮುಂತಾದ ಮುಖಂಡರು ಹಾಜರಿದ್ದರು. Kittandur Venkataram, Punch news, Kolar.
ಅದೇ ನ್ಯಾಯ ಸಿಗಲಿಲ್ಲ ಅಂದ್ರೆ ಮುಂದಿನ ಹೋರಾಟ, ಮುಂದಿನ ನಡೆಯನ್ನ ಆಮೇಲೆ ರೂಪಿಸೋಣ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಸೇರಿ ಮಾತಾಡ್ಕೊಂಡಿದ್ದೀವಿ ಸಂಘಟನೆಯವರೆಲ್ಲ.
ಏನಿವತ್ತು ಕೋಲಾರ ಜಿಲ್ಲಾ ಜಂಟ ಜಂಟಿ ನಿರ್ದೇಶಕರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಏನಪ್ಪ ಮನವಿ ಅಂದ್ರೆ, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದೀಕ್ಷಾಭೂಮಿ ಯಾತ್ರೆ ಅಂತ ಒಂದು ಕರ್ನಾಟಕದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಸ್ಕೀಮನ್ನು ಇದೆ. ಆ ಸ್ಕೀಮ್ನಲ್ಲಿ ಏನು ಬಾಬಾ ಸಾಹೇಬ್ರ ಒಂದು ಅನುಯಾಯಿಗಳಿದ್ದಾರೆ, ಮತ್ತು ಪ್ರಗತಿಪರರಿದ್ದಾರೆ, ಒಂದು ಪ್ರಜ್ಞಾವಂತರು ಏನೇನಿದ್ದಾರೆ ಅವರು ಅರ್ಜಿಗಳನ್ನು ಹಾಕ್ಕೊಳ್ತಾರೆ. ಇಡೀ ಜಿಲ್ಲೆಯಾದ್ಯಂತ ಆ ನಾಗ್ಪುರ ದೀಕ್ಷಾಭೂಮಿಗೆ ಹೋಗಲು ಅರ್ಜಿಯನ್ನು ಹಾಕ್ಕೊಳ್ತಾರೆ. ನಂತರ ಏನಾಯಿತು ಅಂದರೆ, ನಮ್ಮ ಮಾಲೂರು ತಾಲೂಕು ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಮಾಲೂರು ತಾಲೂಕಲ್ಲಿ ಅತಿ ಹೆಚ್ಚು ಅರ್ಜಿಗಳನ್ನು ಆನ್ಲೈನಲ್ಲಿ ಸಲ್ಲಿಸಿರ್ತಾರೆ. ಆ ನಿಟ್ಟಿನಲ್ಲಿ ಇನ್ನೂರ ಅರವತ್ತು ಜನದಲ್ಲಿ ಕೇವಲ ಒಂದು ಬಸ್ಸನ್ನು ಕಳಿಸ್ತಾರೆ. ಇನ್ನೂರ ಅರವತ್ತು ಜನ ಒಂದು ಬಸ್ಸಲ್ಲಿ ಹೆಂಗೆ ಹೋಗೋಕ್ಕೆ ಸಾಧ್ಯ ಅಂತ ನಾವು ಕ್ವಶನ್ ಮಾಡ್ತೀವಿ. ಮತ್ತು ಎಂಟೂವರೆಗೆ ಗಾಡಿ ಬರ್ತದೆ, ನಾವು ಯಾವುದೇ ಕಾರಣಕ್ಕೂ ಹತ್ತಲ್ಲ, ಎಲ್ಲರೂ ಹೋಗಬೇಕು ಅಂತ ನಾವು ಪಟ್ಟಿಡಿತೀವಿ, ಹೋರಾಟ ಕೂಡ ಮಾಡ್ತೀವಿ. ಆ ಸಂದರ್ಭದಲ್ಲಿ ಹತ್ತು ಗಂಟೆಗೆ ತನಕ ಕಾತು ಆ ಮಕ್ಕಳು ಮತ್ತು ಹೆ ಹೆಣ್ಮಕ್ಳು ಎಲ್ಲ ಕಾದು ಕಾದು ಸುಸ್ತಾಗಿ ಆವತ್ತು ವಾಪಸ್ ಹೋಗ್ತಾರೆ. ಇವರೇ ಸಮಾಜ ಕಲ್ಯಾಣ ಇಲಾಖೆಯಿಂದನೇ ಫೋನ್ ಮಾಡಿ ನೀವು ಕೋಲಾರಕ್ಕೆ ಬನ್ನಿ, ನೀವು ಮಾಲೂರಿಗೆ ಬನ್ನಿ ಅಂತ ಅವರೇ ಫೋನ್ ಮಾಡಿ ನಿಮಗೆ ಆನ್ಲೈನಲ್ಲಿ ಅರ್ಜಿ ಆಗಿದೆ, ನೀವು ಹೋಗ್ಲಿ ಬರಲಿಕ್ಕೆ ಸರ್ಕಾರದಿಂದ ಸೌಲಭ್ಯ ಇದೆ, ಅಂತ ಹೇಳಿರ್ತಾರೆ. ಆದ್ರಿಂದ ಬಂದು ಎಲ್ಲರೂ ಬಂದು ಕಾತ್ಕೊಂಡಿದ್ದು ರಾತ್ರಿ ಹತ್ತು ಗಂಟೆ ತನಕ ವೆಯ್ಟ್ ಮಾಡಿ ಅವ್ರ ಅವ್ರ ಮನೆಗಳಿಗೆ ವಾಪಸ್ ಆಗ್ತಾರೆ. ಇನ್ನು ಕೆಲವರು ಬೇರೆ ಕಡೆ ಹೋಗ್ತಾರೆ. ಕಾರಣ ಈ ನಮ್ಮ ಏನು ಅಧಿಕಾರಿಗಳಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇನಿದ್ದಾರೆ ಅವರ ಒಂದು ನಿರ್ಲಕ್ಷ್ಯ ನಿರ್ಲಕ್ಷ್ಯ ವಹಿಸಿ ನಮ್ಮ ಏನು ಬಾಬಾ ಸಾಹೇಬ್ರ ಅನುಯಾಯಿಗಳು ಈಗ ಎಚ್ಚೆತ್ಕೊಳ್ತಾ ಇದ್ದಾರೆ, ಇದರ ಒಂದು ದಮನ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಒಂದು ವಿಷಯ ಅಂತ ನಾನಂತೂ ಭಾವಿಸ್ತಾ ಇದ್ದೀನಿ. ಹೋಗಕ್ಕೆ ಈ ಇನ್ನೂರ ಅರವತ್ತು ಜನ ನಾವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿದ್ದು, ಆದ್ರೆ ಒಂದು ಬಸ್ ಮಾತ್ರ ಕಳಿಸಿದ್ರು. ಆದ್ರಿಂದ ನಾವು ಯಾರೂ ಸಹ ಹೋಗ್ಲಿಲ್ಲ ಅಂತ ನಂತರ ಒಂದು ಬಸ್ಸಲ್ಲಿ ಮಾತ್ರ ಯಾರೋ ಕೆಲವರು ಹೋಗಿದ್ದಾರೆ. ಅದು ಅರ್ಜಿಗಳು ಹಾಕೊಂಡಿರೇ ಇರ್ತಕ್ಕಂಥವ್ರು ಹೋಗಿರ್ತಕ್ಕಂಥದ್ದು ಎಲ್ಲ ನಾವು ಹೋಗ್ಲಿ, ಅದ್ರಲ್ಲಿ ನಮ್ಗೆ ಎರಡನೇ ಮಾತಿಲ್ಲ. ಆದ್ರೆ ಈ ಒಂದು ಇಲಾಖೆ ನಮ್ ನಿರ್ಲಕ್ಷ್ಯ ವಹಿಸಿದೆವು ಕಳೆದ ವರ್ಷ. ಆದ್ರಿಂದ ಈ ವರ್ಷ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ವಹಿಸಬಾರ್ದು ಅಂದ್ಬಿಟ್ಟು ಇಪ್ಪತ್ತ್ಮೂರನೇ ತಾರೀಕು ಅದೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಏನು ಪ್ರೊಟೆಸ್ಟನ್ನು ಮಾಡ್ತೀವಿ, ಎಲ್ಲ ಸಂಘಟನೆಗಳನ್ನು ಸೇರಿಸ್ಕೊಂಡು ಪ್ರೊಟೆಸ್ಟ್ ಮಾಡ್ತೀವಿ. ಆ ಸಂದರ್ಭದಲ್ಲಿ ಸಂಜೆವರೆಗೂ ಯಾರೂ ಸಹ ಅಧಿಕಾರಿಗಳು ಬಂದಿರಲಿಲ್ಲ. ಮಾನ್ಯ ಜಂಟಿ ನಿರ್ದೇಶರು ನಿರ್ದೇಶಕರು ಶ್ರೀನಿವಾಸನ್ನು ಬಂದು ನಮ್ಮ ಮನವಿಯನ್ನು ತಗೊಂಡು ಏನು ಕಳ ಮುಂದಿನ ವರ್ಷ ಮುಂದಿನ ವರ್ಷ ನಿಮಗೆ ನಾವು ಅನುಕೂಲ ಮಾಡಿಕೊಡ್ತೀವಿ ಅನುಕೂಲ ಮಾಡಿಕೊಡ್ತೀವಿ ಏನು ಅರ್ಜಿಗಳು ಹಾಕ್ಕೊಂಡಿರ್ತಕ್ಕಂಥವ್ರಿಗೆ ನಾವು ಕಳಿಸ್ಕೊಡೋ ಜವಾಬ್ದಾರಿ ನಮ್ಮದು ಅಂತ ಹೋರಾಟಗಾರರ ಒಂದು ಮನವಿ ಮನವೊಲಿಸಿ ಏನು ಮನವಿಯನ್ನು ತಗೊಂಡು ಹೋಗ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಆ ಒಂದು ತಾತ್ಕಾಲಿಕವಾಗಿ ಆ ಹೋರಾಟವನ್ನು ಹಿಂಪಡಿತೀವಿ. ಹಂಗಾಗಿ ಏನು ಇಪ್ಪತ್ತು ಈ ಇದೇ ತಿಂಗಳು ಹದಿನೈದನೇ ತಾರೀಕು ಏನು ಆನ್ ಆನ್ಲೈನಲ್ಲಿ ಅರ್ಜಿ ಬಿಟ್ಟಿದ್ದಾರೆ. ಇದುವರೆಗೂ ಒಂದು ಅರ್ಜಿ ಆಗಲಿಲ್ಲ. ಸರ್ವರ್ ಪ್ರಾಬ್ಲಮ್ಮು, ಅದು ಪ್ರಾಬ್ಲಮ್ಮು, ಇದು ಪ್ರಾಬ್ಲಮ್ಮು ಅಂತ ಹೇಳ್ತಾ ಇದ್ದಾರೆ. ಇಲಾಖೆಯಿಂದ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಏನು ಇನ್ನು ಇನ್ನೂರ ಅರವತ್ತು ಜನ ಮಾಲೂರಲ್ಲಿ ಅರ್ಜಿಗಳು ಹಾಕ್ಕೊಂಡಿದ್ದಾರೆ, ಅವರು ಸಂಪೂರ್ಣವಾಗಿ ಯಾರು ಆನ್ಲೈನಲ್ಲಿ ತಗೊಂಡು ಅರ್ಜಿ ಹಾಕೊಂಡಿರೋ ಹಾಕೊಂಡಿರೋರು ಸಂಪೂರ್ಣವಾಗಿ ಕರ್ಕೊಂಡು ಹೋಗ್ಬೇಕು. ಅವ್ರನ್ನ ಯಾರನ್ನೂ ಸಹ ಮಿಸ್ ಮಾಡಬಾರ್ದು. ಈ ಸಾರಿ ಏನಾದರೂ ಮಿಸ್ ಮಾಡಿದ್ರೆ ನಾವು ನಾವು ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಯಾಕಂದರೆ ಇದು ನಾವು ಒಂದು ಎಚ್ಚರಿಕೆಯನ್ನು ಮಾಡ್ತಾ ಇದ್ದೀವಿ.